ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ
ಅಂಜನ ಮತ್ತು ಅಪ್ಪು ಭೂಮಿ ಇದ್ದ ರೂಮಿಗೆ ಬಂದು ಭೂಮಿ ಹತ್ರ ಬಲವಂತವಾಗಿ ಬಳೆ ಕೊಡುವಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಇಲ್ಲ, ಇದು ನಾನು ಕೊಡೋದಿಲ್ಲ, ಇದು ನನ್ನ ಅತ್ತೆದ್ದು ಬಳೆ ಅಂತ ಹೇಳಬೇಕಾದ್ರೆ ಹೇಳ್ತಾಳೆ, ಇಲ್ಲ ಇದು ನನ್ನ ಅತ್ತೆದ್ದು, ನನಗೆ ಸೇರಬೇಕಾದದ್ದು, ನನಗೆ ಬಂಗಾರ ಅಂದರೆ ಒಂದಿಷ್ಟು ಇಷ್ಟ ಇಲ್ಲ, ಆದರೆ ನಿನ್ನ ಮೈಯಲ್ಲಿ ಬಂಗಾರ ಇರುವುದು ಸ್ವಲ್ಪನೂ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ನನ್ನ ಅತ್ತೆಯಲ್ಲಿ ಬೇಡಿ ತೆಗೊಂಡದ್ದು ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಇಲ್ಲ ಅದು ನನಗೆ ಅವರೇ ಕೊಟ್ಟದ್ದು ಅಂತ ಹೇಳಬೇಕಾದ್ರೆ ಅಂಜನೆ ಹೇಳ್ತಾಳೆ, ನೀನು ಕಣ್ಣಲ್ಲೇ ಎಲ್ಲ ಮಾತಾಡ್ತೀಯ, ಕೊಡು ಬಳೆ ಅಂತ ಹೇಳಿ ಬಲವಂತವಾಗಿ ಹೇಳ್ತಿರ್ಬೇಕಾದ್ರೆ ಅಜಿತ್ ಬಂದು ಅಂಜನ ಅಂತ ಹೇಳಬೇಕಾದ್ರೆ ಅವಳು ಹೆದರಿ ಭೂಮಿಯಲ್ಲಿದ್ದ ಕೈಯಲ್ಲಿದ್ದ ಬಳೆ ಅಂಜನ ಕೈಯಲ್ಲಿ ಇರುತ್ತೆ. ರೂಮಿನೊಳಗೆ ಎಲ್ಲರೂ ಬರುತ್ತಾರೆ. ಅಂಜನ ಸುಳ್ಳು ಹೇಳ್ತಾಳೆ, ಇಲ್ಲ ನಾನು ಅವಳ ಕೈಯಿಂದ ಬಳೆ ಎಳೆದಿಲ್ಲ, ಅವಳೇ ನನಗೆ ಕೊಟ್ಟದ್ದು, ಈಗ ಸುಮ್ಮನೆ ನನಗೆ ದೂರ ಆಗ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಶ್ರವಣ್ ಅಜಿತ್ಗೆ ತುಂಬ ಬೈತಾನೆ, ನೀನು ಭೂಮಿಯಿಂದಾಗಿ ಈಗ ಚೇಂಜ್ ಆಗಿದ್ಯಾ ಅಂತ ಹೇಳ್ತಾನೆ. ನಿನಗೆ ಭೂಮಿ ಮರಳು ಮಾಡಿದಳಂತ ಹೇಳಬೇಕಾದ್ರೆ, ಇಲ್ಲ ಮಾವ, ನಾನು ಅಂಜನ ಬಳೆ ಎಳೆತಿರುವುದನ್ನು ನೋಡಿದ್ದೇನೆ ಅಂತ ಹೇಳಬೇಕಾದ್ರೆ ಎಲ್ಲರೂ ಇಲ್ಲ ನೀನು ಸುಮ್ಮನೆ ಹೇಳ್ತಿದ್ದೀಯ ಅಂತ ಹೇಳಿ ತುಂಬ ಅವಮಾನ ಮಾಡ್ತಾರೆ. ನೋಡಿದ ಭೂಮಿಗೆ ತುಂಬ ಬೇಜಾರಾಗುತ್ತೆ. ಏನೂ ತಪ್ಪು ಮಾಡದೆ ನನಗೆ ಈ ಥರ ಇವರು ಹೇಳ್ತಿದ್ದಾರೆ, ಸಾಕಾಗಿ ಹೋಯಿತು, ಸ್ಟಾಪ್ it ಅಂತ ಹೇಳಬೇಕಾದ್ರೆ ಎಲ್ಲ ಸತ್ಯ ಅಂತ ಹೇಳಬೇಕಾದ್ರೆ ಅಜಿತ್ ಸುಮ್ಮನೆ ಇರು ಭೂಮಿ ಅಂತ ಹೇಳಿ ಎಲ್ಲರನ್ನು ಗದರಿಸಿ ಅಲ್ಲಿಂದ ಹೊರಗೆ ಕಳಿಸ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಬಾ ಅಂತ ಹೇಳಬೇಕಾದ್ರೆ ಎಲ್ಲಿಗೆ ಬಾ ಒಂದ್ಸಲ ನನ್ನ ಹಿಂದೆ ಅಂತೇಳಿ ಅಜಿತ್ ರೂಮಿನಿಂದ ಹೊರಗೆ ಭೂಮಿಯನ್ನು ಕರ್ಕೊಂಡು ಬರ್ತಾನೆ. ಇತ್ತ ಹಾಲಿನಲ್ಲಿ ಎಲ್ಲರೂ ತುಂಬ ಚಿಂತೆಯಿಂದ ಆಚೆ ಈಚೆ ಓಡಾಡ್ಕೊಂಡಿರ್ತಾರೆ. ಅಜಿತ್ ಭೂಮಿಯನ್ನು ಕರ್ಕೊಂಡು ಬರುವುದನ್ನು ನೋಡಿ ಅಜ್ಜಿ ಹೇಳ್ತಾರೆ, ನೀನು ಭೂಮಿ ಮಾತು ಕೇಳಿ ಮನೆ ಬಿಟ್ಟು ಹೋಗ್ತಿದ್ಯಾ ಅಂತ ಹೇಳಬೇಕಾದ್ರೆ ಅಜಿತ್ ಹೇಳ್ತಾನೆ, ನಾನು ಯಾಕೆ ಮನೆ ಬಿಟ್ಟು ಹೋಗಬೇಕು, ನಾನು ಭೂಮಿ ಜೊತೆಗೆ ಸುತ್ತಾಡ್ಕೊಂಡು ಬರುವ ಅಂತ ಇದ್ದೇನೆ, ಅವಳಿಗೆ ಇವತ್ತು ಪಾನಿಪುರಿ ಬೇಲ್ಪುರಿ ಕುಡಿಸ್ಬೇಕಂತ ಇದ್ದೇನೆ ಅಂತ ಹೇಳ್ತಾನೆ. ಅಜಿತ್ ಭೂಮಿಯ ಕೈ ಕೈ ಇಟ್ಕೊಂಡು ಹೊರಗೆ ಕರ್ಕೊಂಡು ಬರ್ತಾನೆ. ಅವರು ಹೋದ ನಂತರ ಶ್ರವಣ್ ಸಂಗೀತನ ಹತ್ತಿರ ಬಂದು, ಅಜಿತ್ ಎಷ್ಟು ಬದಲಾಗಿದ್ದಾನೆ ನೋಡು, ಒಂದು ಹೆಣ್ಣಿನಿಂದಾಗಿ ಅವಳನ್ನು ಹೊತ್ಕೊಂಡು ಸುತ್ತಾಡ್ತಿದ್ದಾನೆ, ಅವನಿಗೆ ಅವಳಿಗೆ ಬೇಜಾರಾದದ್ದು ಗೊತ್ತಾಗುತ್ತೆ, ಆದರೆ ನಮಗೆಲ್ಲ ಬೇಜಾರಾದದ್ದು ಗೊತ್ತೇ ಆಗಿಲ್ಲ. ಅದಕ್ಕೆ ಸಂಗೀತ ಹೇಳ್ತಾಳೆ, ಅವರಿಬ್ಬರು ಗಂಡ ಹೆಂಡತಿ, ಅವರಿಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕು, ಸಂತೈಸಬೇಕು, ಅದರಲ್ಲಿ ಅರ್ಥ ಇದೆ ಅಲ್ವಾ ಶ್ರವಣ್ ಅಂತ ಹೇಳ್ತಾಳೆ. ಶ್ರವಣ್ ಹೇಳ್ತಾನೆ, ಅದಕ್ಕೆ ಆ ಗಂಡು ಮನೆಯ ಸಂಬಂಧವನ್ನು, ಅಣ್ಣ ತಮ್ಮ ಸಂಬಂಧಗಳನ್ನು ಮುರಿದು ಹಾಕ್ಲಿಕ್ಕೆ ಮದುವೆಯಾಗುವುದು ಅಂತ ಸಂಗೀತನ ಹತ್ರ ಪ್ರಶ್ನೆ ಮಾಡ್ತಾನೆ. ಇತ್ತ ಸಂಗೀತ ಗಂಡ ಸಹ ಕೇವಲವಾಗಿ ಮಾತಾಡ್ತಾನೆ. ನಂತರ ದೇವಯಾನಿ ಸಹ ಕೇವಲವಾಗಿ ಮಾತಾಡಿ ಮನೆಯ ಬಗ್ಗೆ ಒಳ್ಳೆಯ ರೀತಿ ಅಭಿಪ್ರಾಯ ಬರುವ ಹಾಗೆ ಮಾತಾಡ್ತಾಳೆ. ಆಗ ಶ್ರವಣ ಹೇಳ್ತಾನೆ, ನೋಡು ಈ ಥರ ಮಾತಾಡಬೇಕು, ಈ ಥರ ಮನೆಯವರು ಇರಬೇಕು ಅಂತ ಹೇಳ್ತಾನೆ. ಇತ್ತ ಅಜಿತ್ ಭೂಮಿಯನ್ನು ಹೊರಗಡೆ ಕರ್ಕೊಂಡು ಬಂದಿರ್ತಾನೆ. ಆಗ ಭೂಮಿ ಕೇಳ್ತಾಳೆ, ಯಾಕೆ ನೀವು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರ ಅಂತ ಹೇಳ್ಬೇಕಾದ್ರೆ, ನನಗೆ ಸಿಟಿ ನೋಡಿ ನೋಡಿ ತುಂಬ ಬೋರಾಯಿತು, ಸಿಟಿಯಿಂದ ಹೊರಗೆ ಬರುವಂತ ಆಯಿತು ಅಂತ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಅಜಿತ್ ಭೂಮಿ ಹತ್ರ ಪ್ರಶ್ನೆ ಮಾಡ್ತಾನೆ, ನೀನು ಇವತ್ತು ಸತ್ಯ ಹೇಳ್ಬೇಕಂತ ಇದ್ದೀಯ ಅಂತ ಹೇಳ್ಬೇಕಾದ್ರೆ, ಇಲ್ವಲ್ಲ, ಮತ್ತೆ ಯಾಕೆ ನೀನು ಯಾವಾಗಲೂ ಇದು ಸಾಕು ಸಾಕು ಅಂತ ಹೇಳ್ತಿರ್ತೀಯ ಅಂತ ಕೇಳ್ತಾನೆ. ಲೈಫಲ್ಲಿ ನಾನು ಸುಳ್ಳು ಹೇಳಿದವನೇ ಅಲ್ಲ, ಕೊನೆಯ ಬಾರಿಗೆ ನಾನು ಸುಳ್ಳು ಹೇಳ್ತಾ ಇದ್ದೇನೆ. ನಾನು ಸುಳ್ಳು ಅಂತ ಗೊತ್ತಾದರೆ ನಾನು ಹೇಗೆ ಮುಖ ಎತ್ತಿಕೊಂಡು ಓಡಾಡಲಿ ಅಂತ ಚಿಂತೆ ಆಗ್ತಿದೆ ಭೂಮಿ ಅಂತ ಹೇಳಬೇಕಾದ್ರೆ ಭೂಮಿ ಹೇಳ್ತಾಳೆ, ಮನೆ ಮಾತು ಕೆಡಿಸಿತು ಎಂಬ ಗಾದೆ ಮಾತಿನಂತೆ ನಾನು ಯಾವತ್ತೂ ಸಹ ನಿಮ್ಮ ಮನೆ ಮನಸ್ಸು ಕೆಡಿಸೋಕ್ಕೆ ಬಿಡುವುದಿಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದೌದು ನೀನೀಗ ಇಲ್ಲೆಲ್ಲ ಹೇಳ್ತೀಯ, ನಂತರ ನೀನು ಬೇರೆಯೇ ಮಾತಾಡ್ತೀಯ, ನಿನ್ನನ್ನು ನಾನು ಹೇಗೆ ನಂಬಬೇಕಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಅಜಿತ್ನ ಹತ್ತಿರ ಬಂದು ತಾಳಿ ತೋರಿಸುತ್ತಾ ತಾಳಿಯ ಮಹತ್ವದ ಬಗ್ಗೆ ವಿವರಿಸುತ್ತಾಳೆ. ನೀವು ನನಗೆ ಕಾಂಟ್ರಾಕ್ಟ್ ಬೇಸಲ್ಲಿ ತಾಳಿ ಕಟ್ಟಿರ್ಬೋದು, ಇನ್ನು 11 ತಿಂಗಳಲ್ಲಿ ಇದರ ಬೆಲೆ ಮುಗಿಬೋದು, ಅಥವಾ ಒಂದು ಯಾವುದಾದ್ರೂ ಒಂದು ಅರಳಿ ಮರವ ಅಥವಾ ದೇವರ ಫೋಟೋಕ್ಕೆ ಆಭರಣವೂ ಸಹ ಆಗ್ಬೋದು. ಕುತ್ತಿಗೆಯಲ್ಲಿರುವವರೆಗೂ ಇದನ್ನು ನಾನು ತಾಳಿಯಂತೆಯೇ ಕರೆಯುವುದು. ತುಂಬಿರೋ ಜೇಬು, ಓಡಾಡೋ ಕಾರು, ಮೈಯೆಲ್ಲ ಚಿನ್ನ ಒಬ್ಬ ಗಂಡಸಿಗೆ ಮರ್ಯಾದೆ ತರಬೇಕಾದ್ರೆ ಅವಳಿಗೆ ತಾಳಿಯೇ ಮುಖ್ಯ ಅಂತ ಅಜಿತ್ನ ಹತ್ರ ಹೇಳ್ತಾಳೆ. ಮತ್ತು ಭೂಮಿ ಹೇಳ್ತಾಳೆ, ಒಂದು ಹೆಣ್ಣಾದವಳಿಗೆ ತಾಳಿ ಅನ್ನುವ ಭಾಗ್ಯ ಒಂದೇ ಸಲ ಸಿಗುವುದು, ಆದರೆ ಆ ಹೆಣ್ಣು ಆ ತಾಳಿಯನ್ನು ಜೋಪಾನವಾಗಿ ನೋಡ್ತಿರ್ತಾಳೆ ಅಂತ ತುಂಬ ಎಮೋಷ್ನಲ್ ಆಗಿ ಹೇಳ್ತಾಳೆ. ಇತ್ತ ಭೂಮಿ ಹೇಳಿದ ಮಾತುಗಳನ್ನು ಕೇಳಿ ಅಜಿತ್ ಸಹ ತುಂಬ ಎಮೋಷನ್ ಆಗಿಬಿಡ್ತಾನೆ. ನಾನು ಈ ತಾಳಿ ನನ್ನ ತಾಯಿಗೋಸ್ಕರನೇ ಇರ್ಬೋದು, ಆದರೆ ಈ ತಾಳಿ ಇರುವವರೆಗೂ ನಾನು ಈ ತಾಳಿ ಕಟ್ಟಿದವರಿಗೆ ಈ ತಾಳಿಗೆ ತುಂಬ ಬೆಲೆ ಕೊಡ್ತೇನೆ. ನೀವು ಅಂಜನೆ ಎಂಬ ಬಂಧನದಿಂದ ಮುಕ್ತಗೊಳಿಸಲು ನನ್ನನ್ನು ಮದುವೆಯಾದ್ರಿ, ಅದೇ ರೀತಿ ನಾನು ಸಹ ಅಮ್ಮನಿಗೋಸ್ಕರ ಮದುವೆಯಾದೆ ಅಂತ ಹೇಳಿದಾಗ ಇಬ್ಬರು ತುಂಬ ಎಮೋಷ್ನಲ್ ಆಗಿ ಅಲ್ಲಿಂದ ಹೊರಡ್ತಾರೆ.
ಭೂಮಿ ಹತ್ರ ನೀವು ಈ ಥರ ಮಾತಾಡಬಾರ್ದಿತ್ತು ಅಂತ ಸಂಗೀತ ತನ್ನ ಗಂಡನಿಗೆ ಹೇಳ್ತಾಳೆ. ನೀವು ಮಾವನಾಗಿ ಅಲ್ಲದಿದ್ದರೂ ಒಬ್ಬ ಮನುಷ್ಯನಾಗಿ ಅವಳ ಹತ್ರ ಒಳ್ಳೆಯ ರೀತಿಯಾಗಿ ನಡೆದುಕೊಳ್ಬೇಕಿತ್ತು. ಆಗ ಅವನು ಹೇಳ್ತಾನೆ, ನಾನು ಅವಳ ಹತ್ರ ನಡೆದುಕೊಳ್ಳುವುದೇ ಹೀಗೆ, ಎಲ್ಲರಿಗೆ ಗೊತ್ತಾಗದಾಗೆ ಬಳೆ ಕೊಟ್ಟದ್ದು ನಿಂದು ತಪ್ಪು, ಅದರಿಂದಾಗಿ ಜಗಳ ಆಯಿತು ಅಂತ ಸಂಗೀತನ ಹತ್ರನೇ ಹೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ಯಾಕೆ ಕೊಡಬಾರ್ದು, ಅವಳು ನನ್ನ ಸೊಸೆ, ನೀವು ಸೊಸೆ ಅಂತ ಒಪ್ಕೊಳ್ಳದೇ ಇರ್ಬೋದು, ಆದರೆ ಅಜಿತ್ನ ಹೆಂಡತಿ ಅವಳು ಅಂತ ಹೇಳ್ತಾಳೆ. ಏನೆಲ್ಲ ಇದೆಯೋ ಅದು ಅಜಿತ್ ಮತ್ತು ಅಪೇಕ್ಷನಿಗೆ ಸೇರಬೇಕು. ಭೂಮಿ ಅಜಿತಿನ ಹೆಂಡತಿ ಆದ ಮೇಲೆ ಅದರ ಹಕ್ಕು ಅವಳಿಗಿದೆ ಅಂತ ಹೇಳ್ಬೇಕಾದ್ರೆ ಅಜಿತ್ನ ತಂದೆ ಹೇಳ್ತಾರೆ, ಹಕ್ಕಿನ ವಿಷಯ ನೀನು ಮಾತಾಡಬೇಡ. ಅವಳು ಕಾನೂನಾತ್ಮಕವಾಗಿ ಮದುವೆಯಾಗಿರ್ಬೋದು, ಆದರೆ ನಾನು ಪಟ್ಟ ಪರಿಶ್ರಮ ಕಾನೂನಾತ್ಮಕವಾಗಿ ಅಲ್ಲ, ನನ್ನ ಸ್ವಂತದಿಂದ ಅಂತ ಹೇಳ್ತಾನೆ. ಅದಕ್ಕೆ ಸಂಗೀತ ಹೇಳ್ತಾಳೆ, ನಿಮ್ಮ ಪ್ರಾಜೆಕ್ಟ್ ಇನ್ವೆಸ್ಟರ್ ಓಕೆ ಮಾಡಿದ್ರಲ್ಲ, ಅದು ಯಾರಿಂದ? ಅದು ಭೂಮಿ ಮಾಡಿದ ಮಸಾಲ ಪದಾರ್ಥದಿಂದ ಹೊರತು ನಿಮ್ಮ ಪರಿಶ್ರಮದಿಂದ ಅಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಭೂಮಿ ಮಾಡಿದ್ದು ಗೊತ್ತಿದ್ದರೆ ನಾನು ಖಂಡಿತ ಈ ಪ್ರಾಜೆಕ್ಟ್ ಒಪ್ಕೊಂಡು ಸಹ ಇರ್ತಿರ್ಲಿಲ್ಲ ಅಂತ ಕಟ್ಟುನಿಟ್ಟಾಗಿ ಹೇಳಿ ಅಲ್ಲಿಂದ ಹೊರಡ್ತಾನೆ. ಹೇಳ್ತಾನೆ, ಭೂಮಿ ನನ್ನಿಂದಾಗಿ ನೀನು ತುಂಬ ಅವಮಾನಗಳನ್ನು ಅನುಭವಿಸ್ತಿದ್ದೀಯಾ ಅಂತ, ಕಷ್ಟಗಳನ್ನು ಅನುಭವಿಸ್ತಿದ್ದೀಯಾ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಯಾಕೆ ಕಷ್ಟ ಅನುಭವಿಸಬೇಕು, ನಾನು ಪೊಲೀಸ್ ಕಸ್ಟಡಿಯಲ್ಲಿರಬೇಕಾದ್ರೆ ನನಗೆ ಯಾರ ಭಯನೂ ಇಲ್ಲ ಅಂತ ಅಜಿತ್ನನ್ನು ಭೂಮಿ ಸಮಾಧಾನ ಪಡಿಸ್ತಾಳೆ ಮತ್ತು ಅವರು ಅಲ್ಲಿಂದ ಹೊರಡ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.